ಆಸ್ಪತ್ರೆಗಳ ಮಾಡ್ಯೂಲ್ಗೆ ಸ್ವಾಗತ. A B D M roll ಔಟ್ಗೆ ಅವರನ್ನು ಹೇಗೆ ಸಿದ್ಧಪಡಿಸುವುದು? ಈ ಕಲಿಕಾ ಮಾಡ್ಯೂಲ್ನ ಕೊನೆಯಲ್ಲಿ A B D M ನಲ್ಲಿ ಭಾಗವಹಿಸಲು ಆಸ್ಪತ್ರೆಗಳು ಅನುಸರಿಸಬೇಕಾದ ಹಂತಗಳನ್ನು ನೀವು ಅರ್ಥಮಾಡಿಕೊಳ್ಳಲು, A B D M ಸಕ್ರಿಯಗೊಳಿಸಲು ತಂತ್ರಜ್ಞಾನದ ಅವಶ್ಯಕತೆಗಳನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ನಾವೀಗ ಪ್ರಾರಂಭಿಸೋಣ. ಡಾಕ್ಟರ್ ರಶೀದ್ ಅವರನ್ನು ಭೇಟಿ ಮಾಡಿ. ಅವರು ಖಾಸಗಿ ಕ್ಲಿನಿಕ್ ನಡೆಸುತ್ತಿದ್ದಾರೆ ಮತ್ತು ಯಾವುದೇ ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆ H M I S ಹೊಂದಿಲ್ಲ. ಅವರು ಇತ್ತೀಚೆಗೆ A B D M ಬಗ್ಗೆ ಕಲಿತಿದ್ದಾರೆ ಮತ್ತು ಭಾಗವಹಿಸಲು ಉತ್ಸುಕರಾಗಿದ್ದಾರೆ. ರಶೀದ್ ಮತ್ತು ಅವರಂತಹ ಇತರ ವೈದ್ಯರು ತಮ್ಮ ಆಸ್ಪತ್ರೆ ಅಥವಾ ಚಿಕಿತ್ಸಾಲಯದಲ್ಲಿ A B D M ಅನ್ನು ಹೇಗೆ ಅಳವಡಿಸಿಕೊಳ್ಳಬಹುದು ಮತ್ತು ಮೂರು ಸರಳ ಹಂತಗಳನ್ನು ಅನುಸರಿಸುವ ಮೂಲಕ A B D M ಇಕೋಸಿಸ್ಟಂನಲ್ಲಿ ಹೇಗೆ ಭಾಗವಹಿಸಬಹುದು ಎಂಬುದನ್ನು ನಾವೀಗ ಅರ್ಥಮಾಡಿಕೊಳ್ಳೋಣ. ಹೆಪ್ ಐಡಿ ಮತ್ತು ಫೆಸಿಲಿಟಿ ಐಡಿ ರಚಿಸಿ. A B D M ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಹೆಪ್ ಐಡಿ ರಚಿಸಿ. H F R ನಲ್ಲಿ ಫೆಸಿಲಿಟಿಯನ್ನು ನೋಂದಾಯಿಸಲು ಮತ್ತು ಫೆಸಿಲಿಟಿ ಐಡಿ ಪಡೆಯಲು ಫೆಸಿಲಿಟಿ ಮ್ಯಾನೇಜರ್ ಆಗಿ ಲಾಗ್ ಇನ್ ಮಾಡಿ. ಫೆಸಿಲಿಟಿ ಐಡಿ ರಚನೆಯ ವಿವರವಾದ ಪ್ರಕ್ರಿಯೆಯನ್ನು ಈಗಾಗಲೇ ಮಾಡ್ಯೂಲ್ ಭಾಗ ಒಂದು ಪ್ರಮುಖ A B D M ಕಾಂಪೊನೆಂಟ್ಗಳಲ್ಲಿ ವಿವರಿಸಲಾಗಿದೆ. A B D M ಸಕ್ರಿಯಗೊಳಿಸಿದ H M I S ವ್ಯವಸ್ಥೆಯನ್ನು ಆಯ್ಕೆ ಮಾಡಿ. ಆಸ್ಪತ್ರೆ ಅಥವಾ ಕ್ಲಿನಿಕ್ಗಾಗಿ ಫೆಸಿಲಿಟಿ ಐಡಿ ರಚಿಸಿದ ನಂತರ ಮುಂದಿನ ಹಂತವು A B D M ಶಕ್ತಗೊಂಡ ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆ H M I S ಅನ್ನು ಆಯ್ಕೆ ಮಾಡುವುದು. A B D M ಹಲವಾರು ಸಾಫ್ಟ್ವೇರ್ ಪಾಲುದಾರರನ್ನು ಹೊಂದಿದೆ, ಅದು ಈಗಾಗಲೇ ತನ್ನ ಇಕೋಸಿಸ್ಟಂನಲ್ಲಿ ಸಂಯೋಜಿಸಲ್ಪಟ್ಟಿದೆ ಮತ್ತು ಸಕ್ರಿಯಗೊಳಿಸಲಾಗಿದೆ. ಎಲ್ಲ A B D M ಸಕ್ರಿಯಗೊಳಿಸಿದ H M I S ಅಪ್ಲಿಕೇಶನ್ಗಳ ಪಟ್ಟಿ A B D M ವೆಬ್ಸೈಟ್ನಲ್ಲಿ ಲಭ್ಯವಿದೆ. ವೈದ್ಯರು ಅಥವಾ ಫೆಸಿಲಿಟಿ ವ್ಯವಸ್ಥಾಪಕರು ತಮ್ಮ ಆಸ್ಪತ್ರೆ ಅಥವಾ ಕ್ಲಿನಿಕ್ ಅಗತ್ಯಗಳಿಗೆ ಸೂಕ್ತವಾದ A B D M ಸಕ್ರಿಯಗೊಳಿಸಿದ H M I S application ಪಟ್ಟಿಯಿಂದ ಹೋಲಿಸಬಹುದು ಮತ್ತು ಆಯ್ಕೆ ಮಾಡಬಹುದು. ಅವರು A B D M ಸಕ್ರಿಯಗೊಳಿಸಿದ H M I S ಗಾಗಿ ಕನಿಷ್ಠ ಕಾರ್ಯಸಾಧ್ಯ ಉತ್ಪನ್ನಗಳ ಮ್ಯಾಪ್ ಮಾರ್ಗದರ್ಶನ ದಾಖಲೆಯನ್ನು ಸಹ ಉಲ್ಲೇಖಿಸಬಹುದು. ಸೂಕ್ತವಾದ H M I S application ಅನ್ನು ಆಯ್ಕೆ ಮಾಡುವ ಸಲಹೆಗಳನ್ನು ಮುಂದಿನ ಮಾಡ್ಯೂಲ್ನಲ್ಲಿ ವಿವರಿಸಲಾಗಿದೆ. ಒಂದು ವೇಳೆ ಆಸ್ಪತ್ರೆ ಅಥವಾ ಕ್ಲಿನಿಕ್ ಈಗಾಗಲೇ H M I S ಅನ್ನು ಬಳಸುತ್ತಿದ್ದರೆ, ತಾಂತ್ರಿಕ ತಂಡವು ತಮ್ಮ H M I S A B D M ಸಕ್ರಿಯಗೊಳಿಸಲು ನ್ಯಾಯ ತಂಡವನ್ನು ಸಂಪರ್ಕಿಸಬಹುದು. ಆಸ್ಪತ್ರೆಯಲ್ಲಿ H M I S ಕಾರ್ಯಗತಗೊಳಿಸಿ. ಮುಂದಿನ ಹಂತವೆಂದರೆ ಆಸ್ಪತ್ರೆ ಅಥವಾ ಚಿಕಿತ್ಸಾಲಯದಲ್ಲಿ H M I S ಅನ್ನು ಕಾರ್ಯಗತಗೊಳಿಸುವುದು. ಫೆಸಿಲಿಟಿಯ ಗಾತ್ರಕ್ಕೆ ಅನುಗುಣವಾಗಿ H M I S ಅನುಷ್ಠಾನವನ್ನು ಯೋಜಿಸಬಹುದು.
ಮೊದಲನೆಯದಾಗಿ, ದೊಡ್ಡ ಗಾತ್ರದ ಆಸ್ಪತ್ರೆಗಳು ಎಚ್ ಎಂ I S ಅನುಷ್ಠಾನ ತಂಡವನ್ನು ರಚಿಸಬೇಕಾಗಿದೆ. ಇದರಲ್ಲಿ ಎಚ್ ಎಂ I S ಪ್ರಾಯೋಜಕರು, ಅವರು ಆಸ್ಪತ್ರೆಯ ಮುಖ್ಯಸ್ಥರಾಗಿರಬಹುದು, ಹಿರಿಯ ವೈದ್ಯರು ಅಥವಾ ಹಿರಿಯ ಆಡಳಿತಾಧಿಕಾರಿ ಆಗಿರಬಹುದು ಮತ್ತು ಎಚ್ ಎಂ I S ಯೋಜನಾ ವ್ಯವಸ್ಥಾಪಕರಾಗಿರಬಹುದು, ಅವರು ಅಥವಾ ಆಡಳಿತ ವ್ಯಕ್ತಿಯಾಗಿರಬಹುದು. ಪ್ರಾಜೆಕ್ಟ್ ಮ್ಯಾನೇಜರ್ ಒಂದು ಸಂಪರ್ಕ ಬಿಂದುವಾಗಿ ಕಾರ್ಯನಿರ್ವಹಿಸಬಹುದು. ಮುಂದೆ ಆಸ್ಪತ್ರೆಯ ಎಚ್ ಎಂ I S ತಂಡವು ಆಯ್ದ H M I S application ಪಾಲುದಾರರ ಸಹಾಯದಿಂದ ದೃಢವಾದ ಅನುಷ್ಠಾನ ಯೋಜನೆಯನ್ನು ಅಭಿವೃದ್ಧಿಪಡಿಸಬೇಕಾಗಿದೆ. ಯೋಜನೆಯು H M I S application ಸ್ಥಾಪನೆ, ಎಲ್ಲ ವೈದ್ಯರು ಮತ್ತು ಸಿಬ್ಬಂದಿಯ ತರಬೇತಿ, ಡೇಟಾ ವಲಸೆ ಮತ್ತು ಪರೀಕ್ಷೆ ಮತ್ತು ಪ್ರಮಾಣೀಕರಣಕ್ಕಾಗಿ ಕಾರ್ಯತಂತ್ರದ ವಿವರಗಳನ್ನು ಒಳಗೊಂಡಿರಬೇಕು. ಅದೇ ರೀತಿ ಸಣ್ಣ ಗಾತ್ರದ ಫೆಸಿಲಿಟಿಗಳು ಅಥವಾ ಚಿಕಿತ್ಸಾಲಯಗಳು ಎಚ್ ಎಂ I S ಬಳಸಲು ಸಿಬ್ಬಂದಿ ಮತ್ತು ವೈದ್ಯರು ಸಂಪೂರ್ಣವಾಗಿ ತರಬೇತಿ ಪಡೆದಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. ಸಂಪೂರ್ಣ ರೋಗಿಯ ದಾಖಲೆಗಳನ್ನು ಒಂದು ಕಡೆ ಹಿಡಿದಿಡಲು ಸಿಬ್ಬಂದಿ ಮತ್ತು ವೈದ್ಯರು ಎಚ್ ಎಂ I S application ಅನ್ನು ಬಳಸುತ್ತಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. ಬ್ಯಾಕಪ್ ಜೊತೆಗೆ ರಿಲಯಬಲ್ ವಿದ್ಯುತ್ ಮತ್ತು ಇಂಟರ್ನೆಟ್ ಸಂಪರ್ಕವಿದೆ ಎಂದು ಖಚಿತಪಡಿಸಿಕೊಳ್ಳಿ. ನೀವು ಎಚ್ ಎಂ I S ಅಪ್ಲಿಕೇಶನಿನ ನವೀಕರಿಸಿದ ಆವೃತ್ತಿಯನ್ನು ಬಳಸುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಈ ಯೋಜನೆಯನ್ನು ನಿರ್ಮಿಸಲು, ಮೌಲ್ಯೀಕರಿಸಲು ಮತ್ತು ಕಾರ್ಯಗತಗೊಳಿಸಲು ಆಸ್ಪತ್ರೆಗಳು ಎಚ್ ಎಂ I S application ತಂಡದೊಂದಿಗೆ ನಿಕಟವಾಗಿ ಕೆಲಸ ಮಾಡಬೇಕು. ಹಾರ್ಡ್ವೇರ್ ಮತ್ತು ಮೂಲಸೌಕರ್ಯ ಸಂಬಂಧಿತ ಮಾಹಿತಿಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಎಚ್ ಎಂ I S ತಂಡವು ಎಚ್ ಎಂ I S ಅನುಷ್ಠಾನಕ್ಕೆ ಸಂಬಂಧಿಸಿದ ಮಾರ್ಗಸೂಚಿಗಳನ್ನು ಉಲ್ಲೇಖಿಸಬಹುದು. ಅಂತಿಮವಾಗಿ ಎ ಬಿ ಡಿ ಎಂ ಸಕ್ರಿಯಗೊಳಿಸಿದ H M I S application live ಆದ ನಂತರ ಆಸ್ಪತ್ರೆ ಈಗ ಎ ಬಿ ಡಿ ಎಂ ಇಕೋಸಿಸ್ಟಂನಲ್ಲಿ ಭಾಗವಹಿಸಬಹುದು. ಇಲ್ಲಿ ನಾವು ಈ ಮಾಡ್ಯೂಲ್ನ ಅಂತ್ಯಕ್ಕೆ ಬರುತ್ತೇವೆ. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸೋಣ. ಫೆಸಿಲಿಟಿ ಮ್ಯಾನೇಜರ್ ಆಗಿ ನೋಂದಾಯಿಸಿಕೊಳ್ಳಿ ಮತ್ತು ಬೆಡ್ ಸ್ವೀಕರಿಸಿ. ಎಚ್ ಎಫ್ ಆರ್ ನಲ್ಲಿ ನೋಂದಾಯಿಸಿ ಮತ್ತು ಫೆಸಿಲಿಟಿ ಐಡಿ ಪಡೆಯಿರಿ. ಎ ಬಿ ಡಿ ಎಂ ಸಕ್ರಿಯಗೊಳಿಸಿದ ಎಚ್ ಎಂ I S ಅನ್ನು ಖರೀದಿಸಿ ಅಥವಾ ಎ ಬಿ ಡಿ ಎಂಗೆ ಹೊಂದಿಕೆಯಾಗುವ ನಿಮ್ಮ ಸ್ವಂತ ಎಚ್ ಎಂ I S ಅನ್ನು ನಿರ್ಮಿಸಿ. ಸಿಬ್ಬಂದಿಗೆ ತರಬೇತಿ ನೀಡಿ ಮತ್ತು ಎ ಬಿ ಡಿ ಎಂ ecosystem ಪ್ರಯೋಜನಗಳನ್ನು ಆನಂದಿಸಿ. ಎ ಬಿ ಡಿ ಎಂ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಎ ಬಿ ಡಿ ಎಂ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.